ಏನಾರೇ ಕ್ರೇವಿಂಗ್ ಅನ್ಸತ್ತಿತ್ತು, ಹೆಲ್ದಿ ತಿನ್ಬೇಕು ಅನಿಸ್ತಿತ್ತು, ಇಲ್ಲ ಸಂಜಿನಾಗ ಆಗುವಂಥ ಸಣ್ಣ ಸಣ್ಣ ಹಸು, ಇಲ್ಲ ಈಗ ಬರ್ತಾ ಇರೋ ಮಳೆಗೆ ಏನಾದರೂ ಬಿಸಿ ಬಿಸಿ ಟೇಸ್ಟಿಯಾಗಿ ತಿನ್ಬೇಕು ಅನಿಸ್ತಾಯಿತ್ತು, ಗಂಟ್ಲು ಕಿರಿಕಿರಿ ಆಗತೈತಿ, ಕೆಮ್ಮೈತಿ, ಸ್ವಲ್ಪ ನೆಗಡಿ ಬಂದಂಗೆ ಅನ್ಸತೈತಿ, ಯಾಕೋ ಅನ್ಈಸಿನೆಸ್ ಅನ್ಸತೈತಿ, ಭಾಳ ಟಯರ್ಡ್ ಅನ್ಸತೈತಿ, ಏನಾರು ಚಲೋ ಒಂದು ಆಹಾರ ತಿನ್ಬೇಕಂದ್ರೆ ಡೆಫಿನೆಟ್ಲಿ ಇದನ್ನು ಟ್ರೈ ಮಾಡಿರಿ. ಏನು ಇದನ್ನು ಹೆಂಗೆ ಮಾಡೋದು, ಇದ್ರಾಗಂತೂ paneer ಪೀಸಸ್ ಕಾಣತ್ತವು, ಆದರೆ ಇದು ಏನು, ಇದನ್ನು ಬೆನಿಫಿಟ್ಸ್ ಏನು ಅನ್ನೋದು ಡೀಟೇಲಾಗಿ ನಾನು ನಿಮಗೆ ಈಗ ಹೇಳ್ತೀನಿ. ಅದಕ್ಕಿಂತ ಮುಂಚೆ ನಿಮ್ಮೆಲ್ಲರಿಗೂ
Guys, welcome back to my channel Zero Oil Cooking. ನಾನು ನಿಮ್ಮನೆ ಹುಡುಗಿ ಜಯಪ್ರದಾ ಶಿರೋಳ್. ಪ್ರತಿಯೊಂದು ದಿನ ಹೊಸ ಹೊಸ ಅಡುಗೆಯೊಂದಿಗೆ ನಿಮ್ಮ ಆರೋಗ್ಯಕರದ ಸೀಕ್ರೆಟ್ನ ಹೇಳಲು ನಾನು ನಿಮ್ಮ ಮುಂದೆ ಬರ್ತಾ ಇದ್ದೀನಿ Zero Oil Cooking ಚಾನಲೊಂದಿಗೆ. ನಮ್ಮ ಎಲ್ಲ ರೋಗಗಳಿಗೂ ರಾಮಬಾಣ ಇರೋದು ನಮ್ಮ ಅಡುಗೆ ಮನೆಯಲ್ಲಿ. ನಾವು ಮಾಡೋ ಅಡುಗೆ ನಮ್ಮ ಆರೋಗ್ಯ ರೀತಿಯನ್ನ ಚೇಂಜ್ ಮಾಡುತ್ತೆ. ಹೇಗೆ ಅಂತ ತಿಳ್ಕೊಳ್ಳೋಕ್ಕೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಾನು ಹಾಕೋ ಪ್ರತಿಯೊಂದು ವಿಡಿಯೋನ ತಿಳ್ಕೊಳ್ಳಿ. ಈ ವಿಡಿಯೋದಲ್ಲಿ ನಾನು ಯಾವ ಇಂಗ್ರೀಡಿಯೆಂಟ್ಸ್ ರೆಸಿಪಿಗಾಗಿ ಬಳಸ್ತಾ ಇದ್ದೀನಿ, ಅದು ನಮ್ಮ ದೇಹದ ಮೇಲೆ ಯಾವ ರೀತಿ ಇಫೆಕ್ಟ್ ಆಗುತ್ತೆ, BP, sugar, thyroid, autoimmune arthritis ಅಂತ ರೋಗಗಳಿಗೆ ಹೇಗೆ ನಾವು ಮನೆಯಲ್ಲೇ ಆಹಾರ ಪದ್ಧತಿನ ಬದಲಾಯಿಸ್ಕೋಬೇಕು ಅನ್ನೋದನ್ನ ನಾನು ನಿಮ್ಮ ಮುಂದೆ ಎಳೆ ಎಳೆಯಾಗಿ ಬಿಚ್ಚಿಡ್ತಾ ಇದ್ದೀನಿ. ಅನ್ಹೆಲ್ದಿ ಲೈಫ್ ಸ್ಟೈಲ್, ಅನ್ಹೆಲ್ತಿಂದ ಹೆಲ್ದಿ ಲೈಫ್ ಸ್ಟೈಲ್ ಜೊತೆಗೆ ಆರೋಗ್ಯಕರ ಜೀವನನ ನೀವು ಹೇಗೆ ಸಾಗಿಸಬೇಕು ಅನ್ನೋದನ್ನ ನೀವು ಮಾಡೋ ಅಡುಗೆಯಿಂದಲೇ ತಿಳಿಸ್ಕೊಡ್ಲಿಕ್ಕೆ ನಾನು ನಿಮ್ಮ ಮುಂದೆ ಬರ್ತಾ ಇದ್ದೀನಿ. ಹಾಗಾದ್ರೆ ನೋಡೋಣ ಬನ್ನಿ, ಇವತ್ತು ನಮ್ಮ ರೆಸಿಪಿ ಯಾವುದು, ಹೇಗಿರುತ್ತೆ, ಅದು ನಮ್ಮ ದೇಹಕ್ಕೆ ಯಾವ ರೀತಿಯಾದಂಥ ಬೆಳವಣಿಗೆಯನ್ನ ಕೊಡುತ್ತೆ, ಜೊತೆಗೆ ಬೆನಿಫಿಟ್ ಯಾವುದಿದೆ ಅಂತ. So let's begin.
ಇದು ನಿಮ್ಮೆಲ್ಲರಿಗೂ ಗೊತ್ತಿರುವಂಥ ಒಂದು ಫೇಮಸ್ ರೆಸಿಪಿನ paneer ಪೆಪ್ಪರ್ ಡ್ರೈ ಅಂತ, ಬಟ್ ಡಿಫ್ರೆಂಟ್ ಸ್ಟೈಲ್ ಒಳಗೆ ಮಾಡೇನಿ. ಇದ್ರಾಗ ಸ್ವಲ್ಪ ನಿಂಬೆ ಹಣ್ಣಿನ ರಸ ಮತ್ತು ವಿಟಮಿನ್ ಸಿನ ಜಾಸ್ತಿ ಹಾಕಿ ಮಕ್ಕಳಿಗೆ ಈಗ ಮಳೆಗಾಲಕ್ಕೆ ಜಾಸ್ತಿ ಅವ್ರಿಗೆ ಇಮ್ಯುನಿಟಿನ ನಾವು ಜಾಸ್ತಿ ಮಾಡಬೇಕಾಗ್ತೈತಿ, ಬೂಸ್ಟ್ ಮಾಡಬೇಕಾಗ್ತೈತಿ. ಇಲ್ಲಾಂದ್ರೆ ಕೆಮ್ಮು, ಶೀತ ಇಂಥ ಸಾಂಕ್ರಾಮಿಕ ರೋಗಗಳಿಗೆ ಅವ್ರು ತುತ್ತಾಗ್ತಾರೆ. ಸೊ ಮಾಡೋ ರೀತಿ ಸ್ವಲ್ಪ ಚೇಂಜ್ ಐತಿ ಮತ್ತು ದೇಹಕ್ಕೆ ಭಾಳ ಬೆನಿಫಿಟ್ಸ್ ಐತಿ. ಹಂಗಾರೆ ಇದನ್ನು ಹೆಂಗೆ ಮಾಡೋದಕ್ಕೆ ನೋಡೋಣ, ಅದ್ರ ಕಡಿ ತನಕ ನೋಡ್ಕೊರಿ. ಸೊ ಫಸ್ಟಿಗೆ ಏನು ಮಾಡತ್ತೇನಪ್ಪ ಅಂತಂದ್ರೆ ಒಂದು ಪಾತ್ರೆ ತೊಗೊಳತ್ತೇನೆ. ಇದ್ರಾಗ ಧನಿಯಾ, ಜೀರಿಗೆ, ಸೋಂಪು ಮತ್ತು ಉದ್ದಿನ ಬೇಳೆನ ನಾನಿಲ್ಲಿ ಹಾಕ್ಕೊಳತ್ತೇನೆ. ಜೊತೆಗೆ ಎಳ್ಳನ್ನು ಸ್ವಲ್ಪ ಹಾಕ್ಕೊಂಡೇನಿ. ಚಂದಾಗಿ ಅವತ್ರನ್ನ ಏನು ಮಾಡ್ತೇನಪ್ಪ ಅಂದ್ರೆ ಫ್ರೈ ಮಾಡ್ತೇನೆ. ಅದ್ರ ಜೊತೆ ಚಕ್ಕೆ, ಲವಂಗ ಇವನ್ನೆಲ್ಲನೂ ಹಾಕತ್ತೇನಿ. ಅದ್ರ ಜೊತೆ ಮೇನ್ ಏನಪ್ಪ ಅಂದ್ರೆ ಕಾಳು ಮೆಣಸು ಹಾಕತ್ತೇನಿ. ಇವೆಲ್ಲನೂ ಈಗ ಮಳೆಗಾಲದಾಗ ಬರುವಂಥ ಸಾಂಕ್ರಾಮಿಕ ರೋಗಗಳಿಗೆ ಮತ್ತು ಸ್ಪೆಷಲಿ ಕೆಮ್ಮು, ನೆಗಡಿನೆಲ್ಲ ತಡೆಗಟ್ಟಕ್ಕೆ ಇವು ಭಾಳ ಬೆನಿಫಿಟ್ ಅದಾವು. ಇದ್ರ ಜೊತೆ ನಾ ಇಲ್ಲಿ ಬ್ಯಾಡಗಿ ಮೆಣಸಿನ್ಕಾಯಿ ಹಾಕ್ಕೊಳತ್ತೇನಿ, because ನಮ್ಮ ಮನ್ಯಾಗ ಖಾರ ತಿನ್ನಂಗಿಲ್ಲ. ನೀವು ಖಾರ ತಿಂತಿದ್ರೆ ಸ್ವಲ್ಪ ಸ್ಪೈಸಿನೂ ಇದನ್ನು ಮಾಡ್ಕೋಬೋದು. ಸೊ ಈ ಕಾಳು ಮೆಣಸು ದೇಹಕ್ಕೆ ಭಾಳ ಇಂಪಾರ್ಟೆಂಟ್. ಸ್ಪೆಷಲಿ ಬಾಣಂತಿಯರಿಗೆ ಈ ಕಾಳು ಮೆಣಸಿನ ಪುಡಿ ಅಥವಾ ಅದರಲ್ಲಿ ಮಾಡಿರುವಂಥ ಆಹಾರನ ಜಾಸ್ತಿ ಕೊಡ್ತಾರೆ. ಸೊ ಯಾಕೆ ಅನ್ನೋದು ಡೀಟೇಲಾಗಿ ನಾನು ನಿಮ್ಗೆ ಹೇಳ್ತೇನೆ. ಇದ್ರ ಜೊತೆ ಸ್ವಲ್ಪ ಕರಿಬೇವನ್ನು ಹಾಕ್ಕೊಂಡು ಚಂದಂಗಿ ಫ್ರೈ ಮಾಡ್ಕೊಂಡು ಇದೆಲ್ಲನೂ ಬಿಸಿ ಆರಿದ ಮೇಲೆ ತರಿ ತರಿಯಾಗಿ ನಾ ಇಲ್ಲೇನು ಮಾಡ್ತೇನಪ್ಪ ಅಂತಂದ್ರೆ ಇದನ್ನು ಗ್ರೈಂಡ್ ಮಾಡ್ಕೋತೀನಿ. ಸೊ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೋರಿ. ಕಲ್ಲುಪ್ಪು ಹಾಕೊಂಡ್ರೆ ಭಾಳ ಟೇಸ್ಟ್ ಇರ್ತೈತಿ, ಭಾಳ ಮಸ್ತ್ ಇರ್ತೈತಿ.
ಸ್ವಲ್ಪ ಇಲ್ಲಿ ಧನಿಯಾ ಜಾಸ್ತಿ ಆಗಿರೋದ್ರಿಂದ ನಿಮಗೆ ಕೆಂಪು ಕಲರ್ ಕಡಿಮೆ ಅನ್ಸತೈತೆ ಅಷ್ಟೇ, ಬಟ್ ಟೇಸ್ಟ್ ಮಾತ್ರ ಸಖತ್ ಅಂದ್ರೆ ಸಖತ್ ಇರ್ತೈತಿ. ಹೊರಗೆ ಮಳೆ ಬರ್ತಿರ್ಬೇಕಾದ್ರೆ ಇದನ್ನು ಒಂದು ಕಪ್ ಚಹಾ ಇತ್ತಂದ್ರೆ ಭಾರಿ ಅನ್ನಿಸ್ತೈತಿ. ಈ ಸಾಯಂಕಾಲ ಆಗುವಂಥ ಸಣ್ಣ ಸಣ್ಣ ಹಸುವಿಗೆ ಇಂಥ ಟೇಸ್ಟಿ ಹೆಲ್ದಿಯಾಗಿ ಮಾಡ್ಕೊಂಡು ತಿಂದ್ರೆ ದೇಹಕ್ಕೆ ಭಾಳ ಒಳ್ಳೇದು. ಸೊ ಒಂದು ಪಾತ್ರೆ ತೊಗೊಂಡು ಅದ್ರೊಳಗೆ ಕಟ್ ಮಾಡಿರುವಂಥ ಬೆಳ್ಳುಳ್ಳಿನ ಹಾಕ್ಕೊಂಡೇನಿ, ಕಟ್ ಮಾಡಿರೋ ಕ್ಯಾಪ್ಸಿಕಮ್ಮ ಈರುಳ್ಳಿನ ನಾನಿಲ್ಲಿ ಆ್ಯಡ್ ಮಾಡ್ಕೊಳತ್ತೀನಿ. ಇವತ್ತರ್ನೆಲ್ಲ ಚಂದಂಗೆ ಕುದಿಸ್ಕೊತನು. ಕುದಿಯಾಕ ಸ್ವಲ್ಪ ನೀರಿನ ಅವಶ್ಯಕತೆ ಐತಿ, because ನಾವಿಲ್ಲಿ ಎಣ್ಣೆ ಯೂಸ್ ಮಾಡಂಗಿಲ್ಲ. ಸೊ ಸ್ವಲ್ಪ ಒಂದು 2ರಿಂದ 3 ಟೀ ಸ್ಪೂನ್ ಅಷ್ಟು ನೀರನ್ನು ಹಾಕ್ಕೊಂಡು ಚಂದಂಗೆ ನಾ ಇದನ್ನು ಕುದ್ಸಾತೀನಿ. ಕುದಿಯೋದ್ರೊಳಗೆ ನಾವು ಕಾಳು ಮೆಣಸಿನ ಬೆನಿಫಿಟ್ಸ್ ಏನೈತಿ, ಪೆಪ್ಪರ್ ಬೆನಿಫಿಟ್ಸ್ ಏನೈತಿ ಅಂತ ತಿಳ್ಕೊಂಡು ಬರೋಣ. ಕಾಳು ಮೆಣಸು ಮತ್ತು ಚಕ್ಕೆನ ಸೇರಿಸಿ ನಾವು ತಿನ್ನೋದ್ರಿಂದ ಏನಾಗ್ತೈತೆ ಅಂದ್ರೆ ಶ್ವಾಸಕೋಶದೊಳಗಿರುವಂಥ ಕಫ ಹೊರಗೆ ಬರ್ತೈತಿ, ಜೊತೆಗೆ ಅಸ್ತಮಾ ಸಮಸ್ಯೆ ಕಡಿಮೆ ಆಗ್ತೈತಿ. ಮತ್ತು ಕಾಳು ಮೆಣಸಿನ ಜೊತೆ ಕಲ್ಲುಪ್ಪು ಹಾಕೊಂಡು ತಿನ್ನೋದ್ರಿಂದ ಕೆಮ್ಮನ್ನು ಕಡಿಮೆ ಆಗ್ತೈತಿ, ಗಂಟ್ಲು ನೋವು ಇದ್ರೆ ಕಡಿಮೆ ಆಗ್ತೈತಿ. ಮಕ್ಕಳಿಗೆ ಏನು ಮಾಡ್ರಿ ಅಂದ್ರೆ ಕಾಳು ಮೆಣಸಿನ ಪುಡಿನ ಸ್ವಲ್ಪ ಜೇನುತುಪ್ಪ ಒಳಗೆ ಹಾಕಿ ನಾಲ್ಗಿಗೆ ಸವರೋದ್ರಿಂದ ಕೆಮ್ಮು ಕಡಿಮೆ ಆಗ್ತೈತಿ, ಅವ್ರ ಗಂಟ್ಲ ಭಾಳ ರಿಲೀಫ್ ಅನ್ನಿಸ್ತೈತಿ ಅವ್ರಿಗೆ. ಅದ್ರ ಜೊತೆ ಕಾಳು ಮೆಣಸಿನೊಳಗೆ ಸ್ವಲ್ಪ ಕೊಬ್ಬರಿ ಎಣ್ಣೆ ಮಿಕ್ಸ್ ಮಾಡಿ ಮೈಗೆ ಹಚ್ಕೊಳ್ಳೋದ್ರಿಂದ ಏನಾಗ್ತೈತೆ ಅಂದ್ರೆ ಅಲ್ಲಲ್ಲಿ ಏನು ಈ ದದ್ದುಗಳಾಗಿರ್ತಾವಲ್ಲ ಆ ದದ್ದುಗಳೆಲ್ಲ ಕಡಿಮೆ ಆಗ್ತಾವು. ಅಷ್ಟಲ್ದೆ ಕಾಳು ಮೆಣಸಿನ ಪುಡಿನ ಒಂದು ಸ್ವಲ್ಪ ಜೇನುತುಪ್ಪಕ್ಕೆ ಹಾಕಿ ತಿನ್ನೋದ್ರಿಂದ ಏನಾಗ್ತೈತೆ ಅಂದ್ರೆ ಸೈನಟೈಸ್, ಇದೇನು ಸೈನಸ್ ಅಂತಿರ್ತಾರಲ್ಲ ಅದು ಕಡಿಮೆ ಆಗ್ತೈತಿ. ಮತ್ತು ಈಗ ಹಡ್ದವ್ರಿಗಂತೂ ದೇಹಕ್ಕೆ ಇದನ್ನಾಗಲಿ ಅನ್ನೋ ರೀಸನ್ನಿಂದ ಅವ್ರಿಗೆ ಕಾಳು ಮೆಣಸಿನ ಪುಡಿ ಕೊಡ್ತಾರು, ಸಾರು ಮಾಡ್ತಾರು. ಡಿಫ್ರೆಂಟ್ ಡಿಫ್ರೆಂಟ್ ಆದಂಥ ಬೆನಿಫಿಟ್ಸ್ ಇರೋ ಇದು ಲವಂಗ ಜೊತೆ ಜಜ್ಜಿ ಉಂಡೆ ಮಾಡಿ ಬಾಯಾಗ ಇಟ್ಕೊಂಡ್ರಪ್ಪ ಅಂದ್ರೆ ಹಲ್ಲು ನೋವು ಕಡಿಮೆ ಆಗ್ತೈತಿ, ಬಾಯಿ ಹುಣ್ಣು ಮೂಗು ಸೋರುದ್ರಾಗ ಭಾಳ ದೇಹಕ್ಕೆ ಉಷ್ಣತೆ ಐತಿ ಅನ್ನೋರು ಇದನ್ನು ತಗೋಬಾರ್ದು. ಸೊ ಇಲ್ಲೇ ಕ್ಯಾಪ್ಸಿಕಮ್ಮ ಮತ್ತು ಈರುಳ್ಳಿ ಚಂದಂಗೆ ಫ್ರೈ ಆದಮೇಲೆ ಈ ಮಸಾಲೆ ಏನು ರುಬ್ಬಿಟ್ಕೊಂಡಿದ್ವಲ್ಲ ಅದನ್ನು ಹಾಕ್ಕೊಂಡ ಮಸಾಲೆದು ಹಸಿ ವಾಸನೆ ಅಥವಾ ಅದ್ರದ್ದು ಏನು ಇದನ್ನ ಇರ್ತೈತಲ್ಲ ಅದು ಹೋಗೋವರೆಗೂ ಚಂದಂಗೆ ಅಂದ್ರೆ ಚಂದಂಗೆ ಫ್ರೈ ಮಾಡ್ಕೋಬೇಕು. ನಿಮಗೆ ಭಾಳ ಡ್ರೈ ಅನ್ಸತ್ತಿತ್ತಂದ್ರೆ ಮತ್ತೊಂದೆರಡು ಸ್ಪೂನಷ್ಟು ನೀರನ್ನು ಹಾಕ್ಕೊಂಡು ಕೂಡ ನೀವು ಇದು ಮಾಡ್ಕೋಬೋದು. ನಾ ಇಲ್ಲಿ ತೋರ್ಸೇನಲ್ಲ ಹಿಂಗೆ ಚಂದಂಗೆ ಇದನ್ನೆಲ್ಲನೂ ಫ್ರೈ ಮಾಡ್ಕೋಬೇಕು. ಭಾರಿ ಅಂದ್ರೆ ಭಾರಿ ಟೇಸ್ಟ್ ಇರ್ತೈತಿ. ಹೀಗೆಲ್ಲ ಚಂದಂಗೆ ಕುದ್ಮೇಲೆ ಆಲ್ರೆಡಿ ನಾವೇನು ಕಟ್ ಮಾಡಿ ಇಟ್ಕೊಂಡಿದ್ವಿಲ್ಲ, ನಾ ಬಿಸಿನೀರೊಳಗೆ ಹಾಕಿಟ್ಕೊಂಡಿದ್ನಿ paneer. ಯಾಕೆ ಬಿಸಿನೀರೊಳಗೆ ಹಾಕಬೇಕಪ್ಪ ಅಂದ್ರೆ ಅದು ಸಾಫ್ಟ್ನೆಸ್ ಬರ್ತೈತಿ, ಒಂಥರ ರಬ್ಬರ್ ತಿಂದಂಗೆ ಅನ್ಸಂಗಿಲ್ಲ. ಈ paneer ನ ನಾನು ಯಾವುದೇ ರೀತಿ ಸೋಯಾ ಅಥವಾ ಹಾಲಿನಿಂದ ಮಾಡಿದ್ದಲ್ಲ ಅಥವಾ ತೆಂಗಿನಕಾಯಿಂದ ಮಾಡಿದ್ದಲ್ಲ, ಇದನ್ನು ಮಾಡಿದ್ದು ನಾನು ಹೆಸರು ಬೇಳೆ ಇರ್ತಾವಲ್ಲ ಅದರಿಂದ. ಅದನ್ನು ಹೆಂಗೆ ಮಾಡ್ಬೇಕನ್ನೋ ರೆಸಿಪಿ ನಿಮಗೆ ಬೇಕಾತಂದ್ರೆ ನಂಗೆ ಕಮೆಂಟ್ ಸೆಕ್ಷನ್ದಾಗ ತಿಳಿಸ್ರಿ. ಡೆಫಿನೆಟ್ಲಿ ನಾ ಅದು ವೀಡಿಯೋನ ನಿಮ್ಗೆ ಶೇರ್ ಮಾಡ್ತೇನೆ. ಸ್ವಲ್ಪ ನಾ ಇಲ್ಲಿ ಏನು ಮಾಡತ್ತೇನಪ್ಪ ಅಂದ್ರೆ ಟೊಮ್ಯಾಟೊ ಕೆಚಪ್ ಮಾಡೀನಿ. ಟೊಮ್ಯಾಟೊ ಕೆಚಪ್ ಕೂಡ ಮನ್ಯಾಗ ಮಾಡೇನಿ, ಯಾವುದೇ ರೀತಿಯಾದಂಥ ಶುಗರ್ ಅದು ಅದ್ರಾಗ ಹಾಕಿಲ್ಲ. ಸೊ ನ್ಯಾಚುರಲ್ ಇಂಗ್ರೀಡಿಯೆಂಟ್ಸಿಂದ ಮಾಡೇನಿ. ಅದ್ರದ್ದು ರೆಸಿಪಿ ಬೇಕಾದ್ರೆ ಕಮೆಂಟ್ ಸೆಕ್ಷನ್ದಾಗ ತಿಳಿಸ್ರಿ, ನಾ ರೆಸಿಪಿ ಶೇರ್ ಮಾಡ್ತೇನೆ. ಸೊ ಇಲ್ಲಿ ಬಿಸಿನೀರೊಳಗೆ ಕಟ್ ಮಾಡಿ ಇಟ್ಕೊಂಡಿರುವಂಥ paneer ನ ಹಾಕಿ ಚಂದಂಗೆ ಅಳಗಾಡಿಸಿ ಆ ಮಸಾಲೆ ಎಲ್ಲ ಅದಕ್ಕೆ ಊರುವಂಗೆ ಒಂದು 2ರಿಂದ 3 ನಿಮಿಷ ಚಂದಂಗೆ ಇದನ್ನೇನು ಮಾಡಬೇಕಪ್ಪ ಅಂದ್ರೆ ಬಾಡಿಸ್ಕೋಬೇಕು. ಭಾರಿ ಟೇಸ್ಟ್ ಆಗ್ತೈತಿ. ಪ್ರತಿಯೊಂದು ಮಸಾಲೆನೂ ಪ್ರತಿಯೊಂದು ಪನ್ನೀರಿಗೆ ಅದು ಹತ್ತಬೇಕು. ಹಂಗೆ ನೀವು ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಈ ಹೋಟೆಲಾಗ ತೋರಿಸ್ತಿರ್ತಾರಲ್ಲ ಹಿಂಗೆ ಎತ್ತಿ ಎತ್ತಿ ಬಾಣಲೆ ಎಲ್ಲ ಮಿಕ್ಸ್ ಮಾಡೋದು, ಹಂಗೆ ಮಾಡೋಕೆ ಟ್ರೈ ಮಾಡೀನಿ. ನನಗೇನು ಅದು ಸಕ್ಸಸ್ ಅಂತ ಅನ್ನಿಸ್ಲಿಲ್ಲ, ಯಾಕಂದ್ರೆ ನಂಗೆ ಅದು ಬರಂಗಿಲ್ಲ. ಮತ್ತು ನಮ್ದು ಹಳೆಯ ಆಯುಧ ಚಮಚ ತೊಗೊಂಡನ ಸ್ಟಾರ್ಟ್ ಮಾಡ್ಕೊಂಡು ಇರಲಿ ಅಂಥೇಳಿ. ಮತ್ತು ಪಾರ್ಶ್ವವಾಯು, ಹೃದಯ ರೋಗ ಇರೋರಿಗೆ ಈ ಕಾಳು ಮೆಣಸಿನ ಪುಡಿನ ಡೈಲಿ ಡಯಟ್ ಒಳಗೆ ಕೊಡೋದು ಭಾಳ ಇಂಪಾರ್ಟೆಂಟ. ಮತ್ತು ವೇಟ್ ಮ್ಯಾನೇಜ್ಮೆಂಟ್ಗೆ ಇದು ಭಾರಿ ಇಂಪಾರ್ಟೆಂಟ. ಅಷ್ಟೇ ಅಲ್ದೆ ನಿಮ್ಮ ಮೆದುಳು ಜಾಸ್ತಿ ವರ್ಕ್ ಆಗ್ಬೇಕಂದ್ರೆ ನೀವು ಕಾಳು ಮೆಣಸನ್ನು ತೊಗೋಬೇಕಾಗ್ತೈತಿ. ಮತ್ತು ಯಾರಿಗೆಲ್ಲ ಡಿಹೈಡ್ರೇಷನ್ ಪ್ರಾಬ್ಲಮ್ ಐತಿ ಅವ್ರಿಗೆ ಬೆಚ್ಚಗಿನ ನೀರೊಳಗೆ ಕಾಳು ಮೆಣಸಿನ ಪುಡಿನ ಹಾಕಿ ಕೊಡಬೇಕಾಗ್ತೈತಿ. ಅಷ್ಟೇ ಅಲ್ದೆ ಬಾಣಂತಿಯರಾಗಿರ್ಬೋದು, ಪ್ರೆಗ್ನೆಂಟ್ ವುಮನ್ ಆಗಿರ್ಬೋದು, ಈ ಕಾಳು ಮೆಣಸನ್ನು ತಗೊಳ್ಳೋದು ಭಾರಿ ಇಂಪಾರ್ಟೆಂಟ. ಹಾಲಿನ ಉತ್ಪಾದನೆ ಜೊತೆಗೆ ಮೆಗ್ನೀಷಿಯಮ್, ಕ್ಯಾಲ್ಸಿಯಂ ನಮ್ಮ ದೇಹಕ್ಕೆ ಸೇರಿ ಆ ಟೈಮ್ ಒಳಗೆ ಡಿಪ್ರೆಷನ್ ಆಗೋದು ಅಥವಾ ಏನಾರ ನಮ್ಮ ಮೂಡ್ ಸ್ವಿಂಗ್ಸ್ ಆಗ್ತಿರ್ತಾವಲ್ಲ, ಅದೆಲ್ಲ ಕಡಿಮೆ ಆಗ್ತೈತಿ. ಆಮೇಲೆ ಪ್ರೆಗ್ನೆನ್ಸಿ ಟೈಮ್ ಒಳಗೆ ಭಾಳ ಹುಳಿ ತೇಗ್ ಬರ್ತಿರ್ತೈತಿ, ಒಂಥರ ಅನ್ಈಸಿನೆಸ್ ಫೀಲ್ ಆಗ್ತಿರ್ತೈತಿ, ಅದು ಕೂಡ ಕಡಿಮೆ ಆಗ್ತೈತಿ. ಹೀಗಾಗಿ ಡೈಲಿ ನಮ್ಮ ಡಯಟ್ ಒಳಗೆ ಈ ಪೆಪ್ಪರ್ ಅಥವಾ ಕಾಳು ಮೆಣಸನ್ನು ಸೇರಿಸೋದು ಭಾರಿ ಇಂಪಾರ್ಟೆಂಟ್. ಬಟ್ ಇದನ್ನು ವೆರಿ ಲಿಮಿಟೆಡ್ ಕ್ವಾಂಟಿಟಿ ಒಳಗೆ ನಾವು ಯೂಸ್ ಮಾಡಬೇಕಾಗ್ತೈತಿ. ಹಾಂ, ಚಲೋ ಐತಿ ಅಂಥೇಳಿ ಹುಯ್ಯಿ ಅಂತ ತಿನ್ನುವಂಗಿಲ್ಲ. ಈಗ ಕೆಲವೊಬ್ಬರಿಗೆ ಸೌತೆಕಾಯಿ ಅದು ತಿಂದ್ರೆ ಕೋಲ್ಡ್ ಆಗ್ತಿರ್ತೈತೆ, ಅವ್ರು ಏನು ಮಾಡ್ತಾರೆ, ಕಾಳು ಮೆಣಸಿನ ಪುಡಿ ಕೂಡ ಹಾಕ್ಕೊಂಡು ತಿಂತಾರೆ. ಬಟ್ ಬಾಡಿ ಹೀಟ್ ಇರೋರು ತಿನ್ನಬಾರ್ದು, ನೆನ್ಪಿಟ್ಕೋರಿ. ನಾನು ಇದಕ್ಕೆ ಒಂದು ಸ್ವಲ್ಪ ನಿಂಬೆಹಣ್ಣಿನ ರಸ ಹಾಕೇನಿ. ಸಿಟ್ರಸ್ ಕ್ವಾಂಟಿಟಿನ ಹಾಕಿ ಕಾಳು ಮೆಣಸನ್ನು ತಿನ್ನೋದ್ರಿಂದ ದೇಹದೊಳಗೆ ಅಬ್ಸಾರ್ಪ್ಷನ್ ಕ್ವಾಂಟಿಟಿ ಕೂಡ ಚೆನ್ನಾಗಿರ್ತೈತಿ ಅಂತ ಹೇಳ್ತಾರೆ. ನೀವು ಒಂದು ಸತಿ ಟ್ರೈ ಮಾಡಿರಿ. ಟೇಸ್ಟಿಗೆ ಮಾತ್ರನ ಅಲ್ದ ಹೆಲ್ತಿಗೂ ಭಾರಿ ಬೆನಿಫಿಟ್ ಇರ್ತೈತಿ. ಸ್ಪೆಷಲಿ ಇನ್ನು ಈ ಮಳೆಗಾಲದಾಗ ಸಾಯಂಕಾಲ ಏನಾದರೂ ತಿನ್ಬೇಕು ಅನಿಸ್ತೈತಿ, ಹಂಗಂತ ಹೇಳಿ ಹಾಳು ಮೂಳು ತಿನ್ನೋಕ್ಕಿಂತ ಈ ರೀತಿಯಾದಂಥ ಕ್ರಿಸ್ಪಿ, ಟ್ಯಾಂಗಿ, ಟೇಸ್ಟಿ, ಸ್ಪೈಸಿ ಆದಂಥ ಅಡುಗೆಗಳನ್ನು ನಾವು ಮಾಡ್ಕೊಂಡು ತಿನ್ನೋದ್ರಿಂದ ಡೆಫಿನೆಟ್ಲಿ ನಮ್ಮ ಹೆಲ್ತ್ ಒಳಗೆ ಭಾರಿ ಚೇಂಜಸ್ ಆಗ್ತೈತಿ. ಮತ್ತು paneer is very good for health. Protein content ಜಾಸ್ತಿ ಇರೋದ್ರಿಂದ ನಮ್ಮ ಡಯಟ್ ಒಳಗೆ ಪನ್ನೀರ್ನ ಸೇರಿಸೋದು ಕೂಡ ಭಾರಿ ಇಂಪಾರ್ಟೆಂಟ್. ಇನ್ನು ಈರುಳ್ಳಿ ಮತ್ತು ಏನು ದಪ್ಪ ಮೆಣಸಿನ್ಕಾಯಿ ಬೆನಿಫಿಟ್ಸ್ ಏನು ಅನ್ನೋದು ಆಲ್ರೆಡಿ ನಾನು ನನ್ನ ಪ್ರೀವಿಯಸ್ ವೀಡಿಯೋಸ್ದಾಗ ತಿಳಿಸೇನಿ, ಒಂದ್ಸತಿ ಚೆಕ್ ಮಾಡ್ಕೊರಿ. ಲಿಂಕ್ನ ಡಿಸ್ಕ್ರಿಪ್ಷನ್ದಾಗ ಕೊಟ್ಟಿರ್ತೇನೆ. ನೀವು ಇದನ್ನು ಟ್ರೈ ಮಾಡಿರಿ. ಹೆಂಗಿತ್ತು ರೆಸಿಪಿ ಅನ್ನೋದನ್ನು ಕಮೆಂಟ್ ಸೆಕ್ಷನ್ದಾಗ ತಿಳಿಸೋದು ಮಾತ್ರ ಮರ್ಯಾಕ ಹೋಗಬೇಡ್ರಿ. ನಾಳೆ ಮತ್ತೊಂದು ಹೊಸ ಇಂಗ್ರೀಡಿಯೆಂಟ, ಅದ್ರದ್ದು ಏನು ನಮ್ಮ ದೇಹದ ಮೇಲೆ ಬೆನಿಫಿಟ್ಸ್ ಐತಿ, ಅದ್ರ ರೆಸಿಪಿ ಯಾವ್ದೈತಿ ಅನ್ನೋದು ತಿಳ್ಸಕ್ಕೆ ಬರ್ತೇನೆ. ಅಲ್ಲಿವರೆಗೂ take care, love you all, bye.